ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಗೌರಿಬಿದನೂರಿನಲ್ಲಿ ಹಿಂದೂ ಹಿತರಕ್ಷಣಾ ವೇದಿಕೆಯಿಂದ ಪ್ರತಿಭಟನಾ ಮೆರವಣಿಗೆ. ಮೆರವಣಿಗೆಯಲ್ಲಿ ಸಾವಿರಾರು ಜನ ಹಿಂದೂ ಕಾರ್ಯಕರ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ ರಾಜ್ಯ ಬಿಜೆಪಿ ವಕ್ತಾರರಾದ ಬಿಎನ್ ಚಂದ್ರಶೇಖರ್ ಅವರು ಮಾತನಾಡಿ, ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನು ನಿಲ್ಲಿಸದಿದ್ದರೆ ಭಾರತೀಯ ಹಿಂದೂಗಳೆಲ್ಲ ಸೇರಿ ಬಾಂಗ್ಲಾದೇಶಕ್ಕೆ ನುಗ್ಗಿ ಹೊಡೆಯಬೇಕಾಗುತ್ತದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿಯ ಮಾಜಿ ಜಿಲ್ಲಾ ಅಧ್ಯಕ್ಷರಾದ ಎನ್ಎಂ ರವಿ ನಾರಾಯಣ ರೆಡ್ಡಿ ಅವರು, ನರಸಿಂಹಮೂರ್ತಿಯವರು, ಡಾಕ್ಟರ್ ಶಶಿಧರ್ ರವರು, ವೆಂಕಟರೆಡ್ಡಿ ಅವರು, ನರಸಿಂಹರೆಡ್ಡಿ, ಮುನಿ ಲಕ್ಷ್ಮಮ್ಮ, ರಮೇಶ್ ರಾವ್ ಶೆಲ್ಕೆ, market Mohan, sugar factory Ramesh ಮತ್ತು ಎಲ್ಲಾ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ಪ್ರತಿಭಟನೆಯ ನಂತರ ಗೌರಿಬಿದನೂರು ತಹಶೀಲ್ದಾರರಾದ ಎಸ್ ಮಹೇಶ್ ಪತ್ರಿ ಅವರಿಗೆ ಮನವಿ ಸಲ್ಲಿಸಿ ಸರ್ಕಾರಕ್ಕೆ ತಲುಪಿಸಬೇಕಾಗಿ ತಿಳಿಸಿದರು.
ಜೈ ಶ್ರೀರಾಮ್. ಯಾಕೆ ನಾನು ಶನಿ ಸಂತತಿಗಳ ಬಗ್ಗೆ ಮಾತಾಡ್ತಿದ್ದೆ ಅಂತ ಹೇಳಿದ್ರೆ, ನಮ್ಮ ದೇಶ, ನಮ್ಮ ನೆಲ, ನಮ್ಮ ಗಾಳಿ, ನಮ್ಮ ಅನ್ನ, ಇದನ್ನೆಲ್ಲ ತಿಂದು ಉಂಡು ತಿಂದು ಉಂಡು ಇಲ್ಲೇ ಬೆಳೆದು ಕಡೆಗೆ ನಮ್ಮ ಓಟ್ಗಳನ್ನೇ ತಗೊಂಡು ಅಧಿಕಾರಕ್ಕೆ ಬಂದು ಇವತ್ತು ನಮ್ಮ ರಸ್ತೆಯಲ್ಲಿ ನಾವು ಮೆರವಣಿಗೆ ಬರ್ತೀವಿ ಅಂತ ಹೇಳಿದ್ರೆ ಕೆಲವು ನಾಯಿಗಳಿಗಾಗಲೇ ಉರಿ ಶುರು ಆಗುತ್ತೆ. ಇವತ್ತು ಯಾವ ಪರಿಸ್ಥಿತಿ ನಡೆದಾಗಿದೆ? ಇವತ್ತು ಬಾಂಗ್ಲಾದೇಶದ ಬಗ್ಗೆ ಮಾತಾಡಕ್ ನಾವು ಹೋಗ್ತಿದೀವಿ, ಆದ್ರೆ ನಮ್ಮ ದೇಶದ ಪರಿಸ್ಥಿತಿ ಏನಾಗಿದೆ ಇವತ್ತು? ನಮ್ಮ ಊರೊಳಗಡೆಗೆ ನಾವು ನೆಮ್ಮದಿಯಾಗಿ ಬರ್ಬೇಕಾಗಿದ್ಯಾ? ನಮ್ಮ ರಸ್ತೆ ಒಳಗಡೆಗೆ ನಾವು ನೆಮ್ಮದಿಯಾಗಿ ಓಡಾಕಿದ್ಯಾ? ನಮ್ಮ ಹೆಣ್ಮಕ್ಳಿಗೆ ಇವತ್ತು ಗೌರವ ಇದೆಯಾ? ಕಾರಣ ಯಾರಿಂದ? ಇವತ್ತು ಬಾಂಗ್ಲಾದಲ್ಲಿ ಏನು ಹಿಂದೂಗಳು ತಮ್ಮ ಸ್ವಕಾರಣದಿಂದ ಇವತ್ತು ಕಷ್ಟ ಅನುಭವಿಸ್ತಾ ಇದ್ದಾರೆ, ಇದೇ ಪರಿಸ್ಥಿತಿ ಯಾಕೆ ನಾವು ಬಾಂಗ್ಲಾದೇಶದ ವಿಚಾರ ನಮಗೆ ಬಹಳ ಮುಖ್ಯ ಅಂತ ಹೇಳಿದ್ರೆ, ಇವತ್ತು ಬಾಂಗ್ಲಾದಲ್ಲಿ ಆಗ್ತಿರ್ತಕ್ಕಂಥದ್ದು ನಾಳೆ ಗೌರಿಬಿದನೂರಲ್ಲಾಗುತ್ತೆ. ಈಗಾಗಲೇ ಜನಗಳು ಗೊತ್ತಾಗ್ತಿದೆ ಅಲ್ಲ ನಿಮ್ಗೆ, ಕುರುಹುಗಳು ಒಂದೊಂದೇ ಒಂದೊಂದೇ ಕಾಣ್ತಿದೆ ಅಲ್ಲ. ನಮ್ಮಲ್ಲಿ ನಮ್ಮ ರಾಜ್ಯದ ಇಂಟೆಲಿಜೆನ್ಸ್ ಅಂತೆ, ಡಿಪಾರ್ಟ್ಮೆಂಟ್ಗಳಂತೆ ಎಷ್ಟು ಶಾರ್ಪ್ ಅಂದ್ರೆ, ಇವತ್ತು ಅಲ್ಲಿಂದ ಇಲ್ಲಿಗೆ ಮೆರವಣಿಗೆ ಬರ್ಬೇಕಾದ್ರೆ ಕೋಮುಗಲಭೆ ಆಗುತ್ತೆ ಅಥವಾ ಏನೋ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳಿ ಇಂಟೆಲಿಜೆನ್ಸ್ ರಿಪೋರ್ಟ್ ಬರುತ್ತಂತೆ. ಆದ್ರೆ ನಾಲ್ಕು ಅಡಿ ಪಕ್ಕದಲ್ಲಿರ್ತಕ್ಕಂಥ ಅಂಗಡಿ ಒಳಗಡೆಗೆ ಗೋಮಾತೆ ಧ್ವಂಸ ಆಗ್ತಾ ಇದೆ, ಗೋ ಹತ್ಯೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಗೊತ್ತಾಗಲ್ಲಂತೆ.
ಅಬಾ ಬಾ ಬಾ ಬಾ, ಏನ್ ಇಂಟೆಲಿಜೆನ್ಸ್ ರೀ, ಏನ್ ಸರ್ಕಾರ ರೀ. ಅದಕ್ಕೆ ನಮ್ಮನ್ನು ಯಾವಾಗ್ಲೂ ಇದು ಮಾಡ್ಬೇಕಾಗಿರ್ತಾರೆ, ಸರ್ಕಾರವಂತೆ ಸರ್ಕಾರ, ಇವ್ರ ಅಪ್ಪಂದಂತೆ ಸರ್ಕಾರ ಅಂತ ಯಾಕೆ ಹೇಳ್ತಾರೆ ಹೇಳಿ? ಇದೇ ಕಾರಣಕ್ಕೋಸ್ಕರವೇ. ಯಾವ ದೇಶದ ಚಟುವಟಿಕೆ ಅವ್ರಿಗೆ ಕಾಣಿಸಲ್ಲ. ಗೋಹತ್ಯೆ ಆಗ್ತಾ ಇದೆ, ಇವ್ರ ಕಣ್ಣಿಗೆ ಕಾಣಿಸಲ್ಲ. ಲವ್ ಜಿಹಾದ್ ನಡೀತಿದೆ, ಅವ್ರ ಕಣ್ಣಿಗೆ ಕಾಣಿಸಲ್ಲ. ಅದಾದ ಮೇಲೆ ಯಾರ್ಯಾರೋ ಬಂದು ಸ್ಲೀಪರ್ ಸೆಲ್ಗಳು, ಇವು ಬಂದೂಕುಗಳು, ಪಿಸ್ತೂಲ್ಗಳು ಇಟ್ಕೊಂಡು ನಮ್ಮೂರ ಮಸೀದಿ ಒಳಗಡೆ ಇರ್ತಾರೆ, ಅದು ಇವ್ರ ಕಣ್ಣಿಗೆ ಕಾಣಿಸಲ್ಲ. ಇವ್ರಿಗೆ ಕಣ್ಣಿಗೆ ಕಾಣಿಸೋದೇನು? ಅಮಾಯಕ ಹಿಂದೂಗಳು ಕೇಸರಿ ಶಾಲ್ ಹಾಕೊಂಡು ಒಂದು ಪ್ರತಿಭಟನೆ ಮಾಡೋದಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಅದ್ರೊಳಗಡೆಗೆ ಇವ್ರಿಗೆ ಗಲಭೆ ಕಾಣಿಸ್ಬಿಡುತ್ತೆ. ಅಬಾ ಬಾಬಾ, ಏನ್ ತಾಕತ್ರಿ, ಏನ್ ಗಂಡಸ್ತನ ರೀ ಇವ್ರದ್ದು. ನಾವು ನಿಜವಾಗ್ಲೂ ಸಿದ್ದರಾಮಯ್ಯರ ಗಂಡಸ್ತನಕ್ಕೆ ಶಭಾಷ್ ಅನ್ಬೇಕು. ಅವ್ರಿಗೆ ಯಾವಾಗಲೂ ಇಂಥ ವಿಚಾರಗಳ ಕಣ್ಣು ಕಾಣೋದು. ಯಾವತ್ತು ನೋಡಿ ಹಿಂದೂಗಳನ್ನ ಇವ್ರ ಕಣ್ಣಿಗೆ ಕಾಣಲ್ಲ. ಕಳೆದ ಬಾರಿ ಕಳೆದ ಬಾರಿ ಹದಿಮೂರಿಂದ ಹದಿನೆಂಟು ಸರ್ಕಾರ ಇದ್ದಾಗ ಸುಮಾರು ನೂರ ಎಪ್ಪತ್ತೆರಡು ಪಿ ಎಫ್ ಐನ ಕೇಸ್ಗಳನ್ನ ವಾಪಸ್ ತಗೊಂಡ್ರು. ಯಾರು ಪಿ ಎಫ್ ಐನವರು? ದೇಶಭಕ್ತರ, ದಲಿತರ ಭಯೋತ್ಪಾದಕರುಗಳವರು. ಅವರ ಅವರ ಕೇಸ್ಗಳನ್ನ ವಾಪಸ್ ತಗೊಂಡ್ರು. ಸುಮಾರು ಒಂದೂವರೆ ಸಾವಿರ ಉಗ್ರಗಾಮಿ ಕ್ರಿಮಿಗಳು ಆಚೆ ಕಡೆಗೆ ಬಂದವು. ಅದರಿಂದ ಇಪ್ಪತ್ತೆಂಟು ಹಿಂದೂಗಳ ಕಗ್ಗೊಲೆ ಆಯ್ತು. ಹಾಗಾದ್ರೆ ಆ ಕಗ್ಗೊಲೆಗಳ ರಕ್ತ ಯಾರಿಗೆ ಕೈಗಂಟ್ಕೊಂತು? ಆ ಮುಖ್ಯಮಂತ್ರಿಗಳಿಗೆ ಕೈಗಂಟಿತ್ತಾನೆ. ಈ ಬಾರಿ ಬಂದ ಮೇಲೆ ಅಷ್ಟೇನೆ, ಸರ್ಕಾರ ಬಂದ ಮೇಲೆ ನೇತಾಗಿ ನೋಡ್ಕೊಂಡ್ ಬರ್ತಾ ಇರಿ. ನಿರಂತರವಾದ ಅತ್ಯಾಚಾರಗಳು ನಡೀತಾ ಇದಾವೆ, ನಿರಂತರವಾಗಿ ಗೋಹತ್ಯೆಗಳು ನಡೀತಾ ಇದಾವೆ, ನಿರಂತರವಾಗಿ ಹಿಂದೂ ಹತ್ಯೆಗಳು ನಡೀತಾ ಇದಾವೆ. ಆದ್ರೆ ಈ ಸರ್ಕಾರಕ್ಕೆ ಯಾವುದು ಕಾಣಿಸೋದೇ ಇಲ್ಲ, ಕಣ್ಣು ಮುಚ್ಕೊಂಡು ಕೂತಿರುತ್ತೆ. ದಲಿತರ ಹಣವನ್ನ ಬೇರೆದಕ್ಕೆ ವರ್ಗಾವಣೆ ಮಾಡಕ್ಕೆ ಇವ್ರಿಗೆ ಬರುತ್ತೆ, ವಾಲ್ಮೀಕಿ ಹಣನ ತಿಂದು ತೇಗಕ್ಕೆ ಗೊತ್ತಾಗುತ್ತೆ. ಅದು ಇವ್ರಿಗೆ ಕಣ್ಣಿಗೆ ಕಾಣಿಸೋದು ಏನಂತ ಗೊತ್ತಾ? ಹಜ್ ಭವನಕ್ಕೆ ಐದ್ ಸಾವಿರ ಕೊಡ್ಬೇಕು, ಅದೇ ಇವ್ರಿಗೆ ಕಣ್ಣು ಕಾಣಿಸೋದು. ಯಾವ್ದಕ್ಕೆ?
ಹಜ್ ಭವನಕ್ಕೆ.
ಹಜ್ ಭವನಕ್ಕೆ ಐದ್ ಸಾವಿರ ಕೊಡ್ಬೇಕು, ಅದು ಮಾತ್ರ ಕಣ್ಣಿಗೆ ಕಾಣಿಸುತ್ತೆ. ರೈತ ವಿದ್ಯಾರ್ಥಿಗಳಿಗೆ ಏನು, ರೈತರಿಗೆ ನಾವು ರೈತ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಾದ್ರು ಮೋದಿ ಅವರು, ಅದನ್ನ ನಿಲ್ಲಿಸ್ಬೇಕಾದ್ರೆ ರೈತರ ಮಕ್ಕಳ ನೋವು ಗೊತ್ತಾಗ್ಲಿಲ್ಲ. ಇವತ್ತು ರೈತರಿಗೆ ಕೊಡ್ತಿದ್ದಂತಹ ಆರ್ ಸಾವಿರದ ನಾಲ್ಕು ಸಾವಿರ ರೂಪಾಯಿ ಕಟ್ ಮಾಡ್ಬೇಕಾದ್ರೆ ರೈತರು ನೋವು ಕಾಣಿಸ್ಲಿಲ್ಲ. ಒಂದು ಭವನ ಮಾತ್ರ ನಿರ್ಮಾಣ ಆಗ್ಬೇಕು ಅಂತ ಎದ್ದೆದ್ದು ಕಾಣುತ್ತೆ. ಬಾಂಗ್ಲಾ ವಿಚಾರದಲ್ಲಿ ಕರ್ನಾಟಕ ವಿಚಾರ ಯಾಕೆ ಹೇಳ್ತಾ ಇದ್ದೀರಿ ಅಂತಂದ್ರೆ, ಬಾಂಗ್ಲಾ ವಿಚಾರದಲ್ಲಿ ಏನು ಇವತ್ತು ನಡೀತಾ ಇದೆ, ನಾಳೆ ಕರ್ನಾಟಕದಲ್ಲಿ ನಡೆಯುತ್ತೆ. ಅಲ್ಲಿ ಒಬ್ಬ ಯೂನಿಸ್ ಅಂತಕ್ಕಂಥ ಒಬ್ಬ ಪಾಪಿ ಕೂತಿದ್ದಾನೆ ಇದರಲ್ಲಿ ಪ್ರಧಾನಮಂತ್ರಿ ಜಾಗದಲ್ಲಿ. ಇವತ್ತು ಕರ್ನಾಟಕದಲ್ಲಿ ಯಾರ್ಯಾರು ಕೂತಿದ್ದಾರೆ ನಿಮ್ಗೆ ಗೊತ್ತಲ್ಲ. ಎಂತ ಪಾಪಿಗಳು, ಹಿಂದೂ ದ್ವೇಷಿಗಳು ಕೂತಿ ಕೂತಿದ್ದಾರೆ ನಿಮ್ಗೆ ಗೊತ್ತಲ್ಲ. ಇವತ್ತು ನೋಡಿ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ಬೇರೆ ಆದಾಗ ಎಂತಹ ದ್ರೋಹಿಗಳು ಬಾಂಗ್ಲಾದೇಶದವರು ಅಂತ ಹೇಳಿದ್ರೆ, ಮುಂಚೆ ಬಾಂಗ್ಲಾದೇಶ ಮತ್ತೆ ಪಾಕಿಸ್ತಾನ ಬಾಂಗ್ಲಾದೇಶ ಮತ್ತೆ ಪಾಕಿಸ್ತಾನ ಎರಡು ಒಟ್ಟಿಗೆ ಇತ್ತು. ಒಂದರ ಪೂರ್ವ ಪಾಕಿಸ್ತಾನ ಅಂತ ಕರೀತಿದ್ರು, ಮತ್ತೊಂದು ಪಶ್ಚಿಮ ಪಾಕಿಸ್ತಾನ ಅಂತ ಕರೀತಿದ್ರು. ಈ ಪಶ್ಚಿಮ ಪಾಕಿಸ್ತಾನ ಏನಿದೆಯಲ್ಲ ಈಗಿರ್ತಕ್ಕಂಥ ಪಾಕಿಸ್ತಾನ, ಅವ್ರಿಗೆ ಈ ಬಾಂಗ್ಲಾದಲ್ಲಿರ್ತಕ್ಕಂಥ ಅವ್ರದೇ ದೇಶ ಪಶ್ಚಿಮ ಪಾಕಿಸ್ತಾನ ಕಂಡ್ರೆ ಆಗ್ತಿರ್ಲಿಲ್ಲ. ಕಗ್ಗೊಲೆಗಳು ನಡೆಯೋದು ಈ ಮುಸಲ್ಮಾನರದು, ಎರಡು ಬಾಂಗ್ಲಾದಲ್ಲಿರ್ತಕ್ಕಂಥ ಮುಸಲ್ಮಾನರ ಕಗ್ಗೊಲೆಗಳು ನಡೆಯೋದು, ಆ ಹೆಣ್ಮಕ್ಳ ಅತ್ಯಾಚಾರಗಳು ನಡೆಯೋದು. ಒಂದು ವರದಿ ಪ್ರಕಾರ ಮೂರು ಲಕ್ಷ ಬಾಂಗ್ಲಾ ಮುಸಲ್ಮಾನರ ಹತ್ಯೆ ಮಾಡಿತ್ತು ಪಾಕಿಸ್ತಾನ. ಎಷ್ಟು? ಮೂರು ಲಕ್ಷ ಲೆಕ್ಕಕ್ಕೆ ಸಿಕ್ಕಿದ್ದು. ಲಕ್ಷಾಂತರ ಮಹಿಳೆಯರ ಅತ್ಯಾಚಾರಗಳಾಗಿತ್ತು, ಅಪಹರಣಗಳಾಗಿತ್ತು. ಬಾಂಗ್ಲಾ ಪರಿಸ್ಥಿತಿ ಕಗ್ಗೊ ಇದು ನಿರ್ಜನ ಹೋಗಿತ್ತು. ಅಂತಹ ಸಂದರ್ಭದಲ್ಲಿ ಈಗಿರ್ತಕ್ಕಂತಹ ಬಾಂಗ್ಲಾದೇಶ ನಮ್ಗೆ ಪಾಕಿಸ್ತಾನದ ಸಹವಾಸ ಬೇಡ, ನಾವು ಪಾಕಿಸ್ತಾನ ಬಿಟ್ಟು ಬೇರೆ ಆಗ್ತೀವಿ ಅಂತ ಶುರು ಮಾಡಿದಾಗ ಆ ಪಾಕಿಸ್ತಾನವನ್ನ ಉಳಿಸಿದ್ದು ಇದೇ ಭಾರತ. ಯುದ್ಧ ಮಾಡ್ತು ಪಾಕಿಸ್ತಾನದ ಮೇಲೆ. ಯುದ್ಧ ಮಾಡಿ ನಮ್ಮ ಸೈನಿಕರುಗಳು ಸಾವಿರಾರು ಸೈನಿಕರ ಬಲಿದಾನ ಕೊಟ್ಟರು. ಯಾವ್ದಕ್ಕೋಸ್ಕರ? ಈ ಬಾಂಗ್ಲಾದೇಶವನ್ನ ಒಂದು ಸ್ವತಂತ್ರ ದೇಶವನ್ನ ಮಾಡೋದಕ್ಕೋಸ್ಕರ. ಭಾರತದ ಸೈನಿಕರ ಬಲಿದಾನದ ಮೇಲೆ, ಭಾರತದ ಸೈನಿಕರ ರಕ್ತದ ಮೇಲೆ ಇವತ್ತಿನ ಬಾಂಗ್ಲಾ ನಿರ್ಮಾಣ ಆಗಿರ್ತಕ್ಕಂಥದ್ದು. ಸ್ವಂತ ದೇಶ ಕಾಪಾಡ್ಕೊಳ್ಳೋಕೆ ಯೋಗ್ಯತೆ ಇರಲಿಲ್ಲ ಬಾಂಗ್ಲಾದವ್ರಿಗೆ. ಆದ್ರೆ ಇವತ್ತೇನಾಯ್ತು? ಅದಾದ ಮೇಲೆ ಚೆನ್ನಾಗಾಯ್ತು, ಭಾರತ ಸಹಾಯ ಮಾಡ್ತು, ಸ್ವತಂತ್ರ ದೇಶ ಆಯ್ತು. ಸಹಾಯ ಮಾಡಿದ್ಮೇಲೆ ಇವತ್ತೊಂದು ಸ್ವಲ್ಪ ಶಕ್ತಿ ಬಂದಿದ್ದಕ್ಕೆ ಇದೇ ಬಾಂಗ್ಲಾದ ವಿಷಪೂರಿತ ಹಾವುಗಳು ಇವತ್ತು ಹಿಂದೂಗಳ ಮೇಲೆ ಅಟ್ಯಾಕ್ ಶುರು ಮಾಡಿದ್ದಾರೆ. ಅದಕ್ಕೆ ಹೇಳೋದ್ರಿ, ಯಾವುದಕ್ಕೆ ಏನು ನಾಗರ ಹಾವು ವಿಷ ಹಾಕೋದು ಒಂದೇ, ಇಂಥವ್ರನ್ನ ಜೊತೆಲಿ ಇಟ್ಕೊಳ್ಳೋದು ಒಂದೇ. ಇಂಥವ್ರನ್ನ ಅಂದ್ರೆ ಗೊತ್ತಾಯ್ತಲ್ಲ ನಿಮ್ಗೆ, ನಾಗರ ಹಾವುಗಿಂತ ಡೇಂಜರು ಇವತ್ತು ತೋರ್ಸ್ಕೊಡ್ತಾ ಇದ್ದಾರೆ ಬಾಂಗ್ಲಾದಲ್ಲಿ. ಇವತ್ತು ಯಾವ ಹಿಂದೂಗಳು ತುತ್ತು ಅನ್ನ ಹಾಕಿದ್ರು ಅವ್ರಿಗೆ, ಯಾವ ಭಾರತದವರು ಅವ್ರಿಗೆ ಸ್ವಾತಂತ್ರ್ಯ ಕೊಟ್ಟಿದ್ರು, ಯಾವ ಹಿಂದೂಗಳು ಆ ಹೆಣ್ಣು ಮಕ್ಕಳ ಮರ್ಯಾದೆ ಉಳಿಸಿದ್ರು, ಯಾವ ಹಿಂದೂಗಳು ಆ ಮಕ್ಕಳಿಗೆ ಭವಿಷ್ಯ ನಿರ್ಮಾಣ ಮಾಡಿಕೊಟ್ಟಿದ್ರು, ಅದೇ ಹಿಂದೂಗಳ ಕತ್ಕೊಯ್ತಕ್ಕಂಥ ಕೆಲಸ ಇದೇ ಪಾಪಿಗಳು ಮಾಡ್ತಾ ಇದ್ದಾರೆ. ಇವತ್ತು ಇಸ್ಕಾನ್ ಎರಡ್ ಸಾವಿರದ ಎಪ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಯುದ್ಧ ಆಗಿ ಇಡೀ ಬಾಂಗ್ಲಾ ಸಂತ್ರಸ್ತರಾದಾಗ ಇಸ್ಕಾನ್ ಪ್ರತಿಯೊಬ್ಬರಿಗೂ ಅನ್ನ ಕೊಡ್ತೀರಿ. ಬೆಳಲಿ ಬೆಂಡಾಗಿದ್ದ ಗತಿ ಇಲ್ದಾಗೆ ಬದುಕೋಕ್ಕೋಸ್ಕರ ಸಾಕಿದಂತಹ ಬಾಂಗ್ಲಾದವರಿಗೆ ಅನ್ನಾಕಿ ಸಾಕಿದ್ದು ಇಸ್ಕಾನ್. ಇವತ್ತು ಅದೇ ಇಸ್ಕಾನ್ ನಾಶ ಮಾಡ್ತಾ ಇದ್ದಾರೆ. ಅದೇ ಇಸ್ಕಾನ್ ಚಿನ್ಮಯದಾಸ್ ಅವರು ಇವತ್ತು ಜೈಲಿಗೆ ಹೋಗಿದ್ದಾರೆ. ಆ ಜೈಲು ಹೋದಾಗ ಅವರ ಪರವಾಗಿ ಮಾತಾಡೋದಕ್ಕೆ ಒಬ್ಬ ಅಡ್ವೊಕೇಟ್ ಹೋದ್ರೆ ಆ ಅಡ್ವೊಕೇಟ್ಗೆ ಸಾಯೋ ತರ ಹೊಡೆದ್ಬಿಟ್ಟವ್ರೆ.
ಆದ್ರೆ ನಮ್ಮ ದೇಶದ ಪರಿಸ್ಥಿತಿ ನೋಡಿ, ಯು ಪಿ ಎ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಇದೇ ಪಾಕಿಸ್ತಾನದ ಉಗ್ರಗಳು ಬಾಂಬೆ ಮೇಲೆ ಅಟ್ಯಾಕ್ ಮಾಡಿದ್ರು, ಗೊತ್ತಲ್ವಾ ನಿಮ್ಗೆ? ಉಗ್ರಗಾಮಿ ಅಟ್ಯಾಕ್. ಅದ್ರಲ್ಲಿ ಒಂದು ಕಸಬ ಸಿಗಾಕೊಂಡ, ನೂರಾರು ಹಿಂದೂಗಳ ಹತ್ಯೆ ಆಯ್ತು. ಅವನನ್ನ ಕರ್ಕೊಂಡೋಗಿ ಜೈಲಲ್ಲಿ ಇಟ್ಮೇಲೆ ಅವನಿಗೆ ಒಂದು ಆರ್ ಟಿ ಐ ವರದಿ ಹದಿನೈದು ಕೋಟಿ ರೂಪಾಯಿ ಖರ್ಚಾಗಿತ್ತು. ಯಾವುದಕ್ಕೆ? ಅವನಿಗೆ ಸೆಕ್ಯೂರಿಟಿ ಕೊಟ್ಟಿದ್ರು. ಯಾರು? ನಮ್ಮನೇಲಿ ಅನ್ನ ತಿಂದಿದಂತಹ ಲಾಯರ್ಗಳು. ಆ ಕಸಬ್ನ ತಗೊಂಡೋಗಿ ಮೇಲ್ಗಡೆ ಕೂರ್ಸಿತ್ತು. ಅವನನ್ನ ಆರ್ ಎಸ್ ಎಸ್ ಏಜೆಂಟ್ ಅಂತ ಹೇಳ್ತಕ್ಕಂಥ ಕೆಲಸ ಮಾಡಿದ್ವಿ ಕಾಂಗ್ರೆಸ್ ಸರ್ಕಾರ. ಇವತ್ತು ಬಾಂಗ್ಲಾದೇಶ ಪರಿಸ್ಥಿತಿ ನೋಡಿ, ಯಾರಾದ್ರೂ ಆ ಚಿನ್ಮಯದಾಸ ಪರವಾಗಿ ಹೋರಾಡ್ತೀನಿ ಅಂತ ಹೇಳಿದ್ರೆ ಆ ಅಡ್ವೊಕೇಟ್ ಬದುಕೋಕೆ ಬಿಡೋದಿಲ್ಲ. ವಾಪಸ್ ಹಿಂದೂಗಳು ಭಾರತಕ್ಕೂ ಹೋಗಂಗಿಲ್ಲ, ಇಸ್ಕಾನ್ನ ಸನ್ಯಾಸಿಗಳು ಭಾರತಕ್ಕೂ ಹೋಗಂಗಿಲ್ಲ. ಇಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ. ಆದರೆ ಬಾಂಗ್ಲಾದೇಶದವರು ಒಂದು ಮಾತನ್ನ ಎಚ್ಚರಿಕೆಯಿಂದ ಕೇಳಿಸ್ಕೋಬೇಕು. ಅದೇನಂತ ಹೇಳಿದ್ರೆ, ಇವತ್ತು ಭಾರತದಲ್ಲಿರ್ತಕ್ಕಂಥದ್ದು ರಣಹೇಡಿ ಮನಮೋಹನ್ ಸಿಂಗ್ ಸರ್ಕಾರ ಅಲ್ಲ, ತಾಕತ್ತಿರ್ತಕ್ಕಂಥ ಘನಗಂಸು ಮೋದಿ ಸರ್ಕಾರ ಇದು. ಮೋದಿ ಸರ್ಕಾರ ಇಲ್ಲಿರೋದು. ಬದುಕಬೇಕು, ಬಾಳ್ಬೇಕು ಅಂತ ಹೇಳಿದ್ರೆ ಯಾವ ರೀತಿ ಬದುಕಬೇಕು ಆ ರೀತಿ ಬದುಕಬೇಕಾಗುತ್ತೆ. ಮತ್ತೆ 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 ಹಿಂದೂಗಳ ಆಕ್ರಮಣ ಆದ್ರೆ, ಪುಲ್ವಾಮಾ ದುರಂತ ಆದಾಗ ಪಾಕಿಸ್ತಾನಕ್ಕೆ ಹೇಗೆ ನುಗ್ಗಿ ಹೊಡೆದಿದ್ರು ಒಳಗಡೆಗೆ, ಅದೇ ರೀತಿ ಬಾಂಗ್ಲಾದೇಶದ ಒಳಗಡೆಗೂ ಕೂಡ ನಮ್ಮ ಸೈನಿಕರು ಒಳಗಡೆ ನುಗ್ಗಿ ಹೊಡಿತಕ್ಕಂತಹ ಸಮಯ ಬಂದೇ ಬರ್ತದೆ ಇವತ್ತು. ಇದು ಶತಸಿದ್ಧ. ಇದೇ ಮಾತ್ರ ನಿನ್ನ ರಾಜಾ ಸಿಂಗ್ ಅವರು ಹೇಳಿರೋದು. ಏನು ಬಾಂಗ್ಲಾ ಬಾರ್ಡರ್ ಇದೆಯಲ್ಲ, ಸುತ್ತ ಭಾರತ ಇರೋದು, ಇನ್ನೊಂದ್ ಕಡೆ ಸಮುದ್ರ. ಬಾಂಗ್ಲಾದ ಗಡಿ ಏನಾದ್ರೂ ಹದಿನೈದು ನಿಮಿಷ ಓಪನ್ ಮಾಡಿಕೊಟ್ರೆ ಸಾಕು, ಅರ್ಧ ಬಾಂಗ್ಲಾನ ಮುಗಿಸ್ಬಿಟ್ಟು ಬರ್ತಾರೆ ಭಾರತೀಯರು. ಅರ್ಧ ಬಾಂಗ್ಲಾವನ್ನ ಸರ್ವನಾಶ ಮಾಡ್ತಕ್ಕಂಥ ತಾಕತ್ತಿದೆ. ಈ ಒಂದು ಎಚ್ಚರಿಕೆ ಬಾಂಗ್ಲಾದೇಶದ ಅದರಿಂದ ಸರ್ಕಾರಕ್ಕಿರ್ಬೇಕು, ಜಿಹಾದಿ ಮನಸ್ಥಿತಿಗಳಿಗಿರ್ಬೇಕು. ಮುಂಚೆ ಈ ರೀತಿ ಇರಲಿಲ್ಲ ಬಾಂಗ್ಲಾದೇಶ. ಯಾವಾಗ ಜಿಹಾದಿ ಪಾಕಿಸ್ತಾನದಲ್ಲಿ ಬಂದಿರತಕ್ಕಂತಹ ಏನು ಆ ಜಿಹಾದಿ ಮನಸ್ಥಿತಿಗಳು ಪ್ಲಾಂಟ್ ಆಗಕ್ಕೆ ಶುರು ಮಾಡಿದ್ವು, ಅದೇ ಸಂದರ್ಭದಲ್ಲಿ ಏನು ಹಸೀನಾವನ್ನ ಬಿಟ್ಟು ಭಾರತಕ್ಕೆ ಓದಿಸಿದ ಪ್ರಧಾನಮಂತ್ರಿಯನ್ನ ಇವತ್ತು ಕೂತಿರ್ತಕ್ಕಂತಹ ಪ್ರಧಾನಿ ಏನೊಬ್ಬ ಯೂನಿಸ್ ಇದ್ದಾನೆ, ಇವನೊಬ್ಬ ಲೆಫ್ಟಿಸ್ಟ್ ಏಜೆಂಟ್, ಏನು ಸೊರೋಸ್ ಅಂತ ಹೇಳಿ ನಮ್ಮ ರಾಹುಲ್ ಗಾಂಧಿ ಅವರು ಅತ್ಯಾಪ್ತ ಇದ್ದಾನಲ್ಲ ಅಮೆರಿಕದಲ್ಲಿ, ಇಡೀ ಜಗತ್ತನ್ನು ನಾಶ ಮಾಡಿಕೊಟ್ಟಿದ್ದಾನಲ್ಲ, ಆ ಪಾಪಿ ಸಾರೋಸ್ನ ಒಂದು ಏಜೆಂಟ್ ಅವರು ಇವತ್ತು ಇವನು ಕೂತಿರ್ತಕ್ಕಂಥದ್ದು ಯೂನಸ್. ಇವನ ಕುಮ್ಮಕ್ಕಿನಿಂದಲೇ ಇವತ್ತು ಇಷ್ಟೊಂದು ದೌರ್ಜನ್ಯಗಳು ನಡೀತಾ ಇರ್ತಕ್ಕಂಥದ್ದು. ಹಾಗಾಗಿ ಮತ್ತೆ ಮತ್ತೆ ಬಾಂಗ್ಲಾ ಸರ್ಕಾರಕ್ಕೆ ಹೇಳಕ್ ಇಷ್ಟಪಡ್ತಾನೆ, ಮತ್ತೆ ಏನಾದ್ರು ಇದೇ ರೀತಿ ಹಿಂದೂಗಳ ರಕ್ತ ಏನಾದ್ರು ಕೆಳಕ್ಕೆ ಬೀಳಕ್ ಶುರುವಾಯ್ತು ಅಂತ ಹೇಳಿದ್ರೆ ಭೂಮಿ ತಾಯಿ ಮೇಲೆ ಮೋದಿ ಸರ್ಕಾರ ನಿಮ್ಮನ್ನಂತೂ ಬೀಳಕ್ ಬಿಡೋದಿಲ್ಲ. ಭಾರತೀಯರಾದ ನಾವು ಕೂಡ ಅಷ್ಟೇ ಒಳಗಡೆಗೆ ನುಗ್ಗಿ ಹೊಡಿತಕ್ಕಂತಹ ಸಂದರ್ಭ ಬಂದೇ ಬರುತ್ತೆ ಬಂಧುಗಳೇ.
ರಕ್ಷಾ ಕೌನ್ ಕರೇಗಾ? ಹಿಂದೂಗಳ ರಕ್ಷಣೆ ಯಾರ ಹೊಣೆ?
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ರಕ್ಷಿಸಿ ರಕ್ಷಿಸಿ ಅಂದ್ರೆ ಬಾಂಗ್ಲಾದೇಶದ ಹಿಂದೂಗಳ ರಕ್ಷಿಸಿ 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 ರಕ್ಷಿಸಿ.